ಸೊ ಯಾರ ಮುಂದೆನೂ ಕೈ ಚಾಚೋ ಪರಿಸ್ಥಿತಿ ಬರಲ್ಲ ಆ ಒಂದು ಟೈಮಲ್ಲಿ. ಏನೋ ಸಪೋಸ್ ನಮ್ಗೇನೋ ಆಯ್ತು ಹೋಗಿ ತಗ್ಲಾಕೋಬಿಟ್ರೆ ನಾವು ಸ್ವಲ್ಪ ಏರುಪೇರು ಆಗೋಗ್ಬಿಡುತ್ತೆ. ಅದೆಲ್ಲ ನೋಡಿ ಮಾಡಿ ತಗೊಬೇಕು. ತಗೊಳ್ಳೋದ್ ದೊಡ್ಡದಲ್ಲ ಇನ್ಶೂರೆನ್ಸ್. ನಾನ್ ಫೇಸ್ ಮಾಡಿರೋ ಅಂಥದ್ದು. ನಾನು ಸೊ ಅದಾದ್ಮೇಲೆ ಅವ್ರ ಗಾಡಿ ಎಲ್ಲಿದೆ ಏನಿದೆ ನನ್ಗಂತೂ ಗೊತ್ತಿಲ್ಲ. ನಾನು ಅದನ್ನ ವಿಚಾರ್ಸೋದಕ್ಕೂ ಹೋಗಿಲ್ಲ, ನಂಗೆ ಅದ್ರ ಮೇಲೆ ಇಂಟ್ರೆಸ್ಟು ಇಲ್ಲ, ಓಕೆನಾ? ಯಾಕಪ್ಪ ಅಂತಂದ್ರೆ ಅವ್ರು ಹೋಗಿದ್ ಗಾಡಿ, ಅವ್ರನ್ನ ತಿನ್ಕೊಂಡಿದ್ ಗಾಡಿ, ಅದನ್ನ ಓಡ್ಸಕ್ಕೆ ನನಗಂತೂ ಖಂಡಿತ ಮನ್ಸಿಲ್ಲ, ನೋಡೋದಕ್ಕೂ ಮನ್ಸಿಲ್ಲ ನನಗೆ. ಸೊ ಹಂಗಾಗಿ ಯಾರಿಗ್ ಮನ್ಸ್ ಬರುತ್ತೆ ಆ ಗಾಡಿ ನೋಡ್ತಾ ಇದ್ರೆ ಓಡ್ಸೋದಕ್ಕೆ ಯಾರಿಗ್ ಮನ್ಸ್ ಬರುತ್ತೆ? ಖಂಡಿತ ನನಗಂತೂ ಇಲ್ಲ. ನನ್ನ ಮಕ್ಳ ಕೈಲೂ ಅದನ್ನ ಟಚ್ಚು ಕೂಡ ಮಾಡ್ಸಲ್ಲ ನಾನು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ ಒಂದು ಯೂಸ್ಫುಲ್ ಅಂತಾನೆ ಹೇಳ್ಬೋದು ಎಲ್ರಿಗೂನು. ನಾನ್ ಫೇಸ್ ಮಾಡಿರೋಂತ ಒಂದು ವಿಷಯನ ನಿಮ್ಗೂ ಸಹ ಶೇರ್ ಮಾಡ್ತೀನಿ. ಅಂಡ್ ಅದರಿಂದ ನಿಮ್ಗೆ ಒಂದು ಉಪಯುಕ್ತ ಮಾಹಿತಿ ಅಂಡ್ ಒಂದು ಅವೇರ್ನೆಸ್ ಆಗಿ ನೀವು ಅದನ್ನು ಸಹ ಅಳವಡಿಸ್ಕೊಬೋದು ನಿಮ್ ಲೈಫಲ್ಲಿ ಅಂತ ಹೇಳಿ ನಾನು ಆಲ್ಮೋಸ್ಟ್ ಎಲ್ಲಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದೀನಿ. ಹಿಂಗಾಯ್ತು ಹಂಗಾಯ್ತು, ನನ್ಗೆ ಈ ತರ ಆಯ್ತು ಹಂಗ್ ಎಲ್ಲಾನು ಶೇರ್ ಮಾಡ್ಕೊಂಡಿದ್ದೀನಿ ಆಲ್ಮೋಸ್ಟ್. ಯಾವ್ದು ಶೇರ್ ಮಾಡ್ಕೋಬೇಕು ಅನ್ನೋದನ್ನ ಅಂಡ್ ಅದನ್ನ ಯೂಸ್ಫುಲ್ ಆಗಿರ್ಬೇಕು ನಿಮಗೂ ಸಹ ಅಂತದ್ ಮಾತ್ರ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇದ್ ಒಂದು ಟಾಪಿಕ್ನ ನಾನು ಮರ್ತ್ಬಿಟ್ಟಿದ್ದೆ ಅನ್ನೋದಕ್ಕಿಂತ ಹೇಳಿರ್ಲಿಲ್ಲ ನಾನು. ಸೊ ಇದು ರೈಟ್ ಟೈಮ್ ಅಂತ ಅನ್ನಿಸ್ತು ನಂಗೆ ಹೇಳೋದಿಕ್ಕೆ. ಸೊ ಹಂಗಾಗಿ ಹೇಳ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ ತುಂಬಾ ಜನ ಈ ನಮ್ಮಂತ ಮಿಡಲ್ ಕ್ಲಾಸ್ ಪೀಪಲ್ಗಳು ಏನು ಅಂತಂದ್ರೆ ಒಂದಷ್ಟು ಸೇವಿಂಗ್ಸ್ ಮಾಡಿರ್ತೀವಿ ನಾವು. ಇವಾಗ ಮಕ್ಳು ಸ್ಕೂಲ್ಗೆ ಸೇರ್ಸಕ್ಕೆ ಆಗಿರ್ಬೋದು, ಇಲ್ಲ ಏನೋ ಒಡವೆಗಳು ತಗೊಳಕ್ಕೆ ಆಗಿರ್ಬೋದು, ಏನಕ್ಕೋ ಒಂದೊಂದ್ ಸೇವಿಂಗ್ಸ್ ಮಾಡಿರ್ತೀವಿ, ಆಲ್ಮೋಸ್ಟ್ ಎಲ್ರು ಮಾಡಿರ್ತೀವಿ. ಈ ಇನ್ಶೂರೆನ್ಸ್ ಅನ್ನೋದನ್ನ ನಾವು ಮರ್ತೇ ಹೋಗ್ಬಿಟ್ಟಿರ್ತೀವಿ. ಅದ್ರಲ್ಲಿ ಒಂದಷ್ಟು ಹಾಕೋಣ ಅನ್ನೋದ್ ಮರ್ತೋಗ್ಬಿಟ್ಟಿರ್ತೀವಿ. ಏ ಬಿಡು ಏನಂತೆ, ಏ ಆ ಟೈಮಲ್ಲಿ ಏನೋ ಒಂದ್ ನೋಡ್ಕೊಬಿಡೋಣ ಅಂತ ನಮ್ದು ಈ ತರ ಮೈಂಡ್ ಸೆಟ್ಗಳಿರುತ್ತೆ ಅಲ್ವಾ? ಅವಾಗ ಏನೋ ಒಂದ್ ಹೆಲ್ತ್ ಇಶ್ಯೂಸ್ ಬಂದ್ಬಿಡುತ್ತೆ, ಏನೋ ಒಂದು ಆಗ್ಬಿಡುತ್ತೆ ಪ್ರಾಬ್ಲಮ್. ಅವಾಗ ಏನ್ ಮಾಡ್ತೀವಿ, ಇಲ್ಲಿ ಕೂಡಿಟ್ಟಿರೋ ದುಡ್ಡೆಲ್ಲ ನಾವು ತಗೊಂಡೋಗ್ ಅಲ್ಲಾಕ್ತಿವಿ. ಸೊ ಅವಾಗ ಏನಾಗ್ಬಿಡುತ್ತೆ, ಜಾಮ್ ಆಗಿ ಸಾಲ ಸೋಲಗಳು ಹಿಂಗೆಲ್ಲ ಆಗ್ಬಿಡುತ್ತೆ. ಅಂತ ಟೈಮ್ಗಳಲ್ಲಿ health insurance must and should. ಯಾಕೆಂದ್ರೆ ನಾನೇ ಆ ಪರಿಸ್ಥಿತಿನ ಫೇಸ್ ಮಾಡಿದೀನಿ, ಅನುಭವಿಸಿದೀನಿ. ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಇನ್ನೊಂದೇನು ಅಂದ್ರೆ ತುಂಬಾ ಫೆಸಿಲಿಟೀಸ್ ಇರ್ತವೆ ಈ ಇನ್ಶೂರೆನ್ಸ್ ಅಲ್ಲಿ, ಅದನ್ನ ನೋಡಿ ಮಾಡಿ ತಗೊಂಡ್ಬೇಕು. ಅಂಡ್ ಏನ್ ಸಿಚುಯೇಷನ್ ಅಂತ ಹೇಳ್ತೀನಿ ನಾನ್ ಫೇಸ್ ಮಾಡಿರೋ ಅಂಥದ್ದು. ನಾನು ನನ್ನ ಹಸ್ಬೆಂಡು ಹಿಂಗೆ ಮಾತಾಡ್ಕೊಂಡ್ವಿ, ಈ ಒಂದು ಇನ್ಶೂರೆನ್ಸ್ ಮಾಡಿಸ್ಬೇಕು ಫ್ಯಾಮಿಲಿ ಫುಲ್ಲು, ಅತ್ತೆ ಮಾವಂದು ಮಗಳದು ನಮ್ಮಿಬ್ಬರದು ಮಾಡಿಸ್ಕೊಳ್ಳೋಣ ಒಂದ್ ಫ್ಯಾಮಿಲಿ ತರ ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡಿದ್ವಿ. ಸೊ ನಾನು ಒಂದಷ್ಟು ಕಡೆ ವಿಚಾರಿಸ್ತಾ ಇದ್ದೆ ಯಾವ್ದು ಬೆಟರ್ ಆಗಿದೆ, ಹೆಂಗೆ ಏನು. ಯಾಕಂದ್ರೆ ಕೆಲವೊಂದು ಇನ್ಶೂರೆನ್ಸು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ, ಬಟ್ ಅದ್ರಲ್ಲಿ ಹೋಗಿ ತಗ್ಲಾಕೋಬಿಟ್ರೆ ನಾವು ಸ್ವಲ್ಪ ಏರುಪೇರು ಆಗೋಗ್ಬಿಡುತ್ತೆ. ಅದೆಲ್ಲ ನೋಡಿ ಮಾಡಿ ತಗೊಬೇಕು. ತಗೊಳ್ಳೋದು ದೊಡ್ಡದಲ್ಲ ಇನ್ಶೂರೆನ್ಸು, ವರ್ಷಕ್ಕೆ ಕಟ್ಟೋದು, 6 ತಿಂಗ್ಳಿಗೆ ಕಟ್ಟೋದು, ತಿಂಗ್ಳಿಗೆ ಕಟ್ಟೋದು, ಈ ರೀತಿ ಎಲ್ಲ ತುಂಬಾನೇ ಅಂದ್ರೆ ತುಂಬಾ ಇರುತ್ತೆ. ಅದ್ರಲ್ಲಿ ಹುಷಾರಾಗಿ ತಗೊಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ನೋಡ್ತಾ ಇದ್ವಿ ನಾವು ಯಾವ್ದು ಬೆಟರ್ ಆಗಿರುತ್ತೆ ಅಂತ ಹೇಳಿ. ನಮ್ಗೇನ್ ಪ್ಲಾನಿಂಗೇ ಇರ್ಲಿಲ್ಲ ಅಂತಲ್ಲ, ತುಂಬಾ ಪ್ಲಾನ್ಸ್ ಮಾಡ್ತಾ ಇದ್ವಿ ನಾವು. ಬಟ್ ದೇವ್ರ ಪ್ಲಾನು ಅದಕ್ಕೂ ಮೀರಿದಾಗಿತ್ತು ನಮ್ಗೆ. ಸೊ ಅವ್ರಿಗೆ ಆಕ್ಸಿಡೆಂಟ್ ಆಯ್ತು, ಅಡ್ಮಿಟ್ ಆದ್ರು, ಕೈಯಿಂದನೇ ಕಾಸು ಕೊಡೋ ಹಂಗಾಯ್ತು. ಅವತ್ತಿನ ದಿವಸ ಆ ಪಕ್ಕದ ಬೆಡ್ಡಲ್ಲಿ ಇದ್ದಿದ್ದವ್ರೊಬ್ರು ನನ್ ಪಕ್ಕ ಕುತ್ಕೊಂಡ್ ಕೇಳಿದ್ರು, ಇನ್ಶೂರೆನ್ಸ್ ಇಲ್ವಾ ಅಮ್ಮ ಅಂತ. ಇಲ್ಲ ಅಂತಂದೆ ನಾನು. ಅವ್ರಿಗೂ ಮಾಡ್ಸಿಲ್ಲ, ನನ್ಗೂ ಮಾಡಿಸ್ಕೊಂಡಿರ್ಲಿಲ್ಲ ನಾನು. ಅದೇ ಹೇಳಿದ್ನಲ್ಲ ಹಿಂಗ್ ಮಾತಾಡ್ಕೊಂಡಿದ್ವಿ ಮಾಡಿಸ್ಬೇಕು ಅಂತ. ಆಮೇಲೆ ಅವ್ರು ಹೇಳಿದ್ರು, ನೋಡಮ್ಮ ನಾವ್ ಎಷ್ಟು ಸಲ ಹಾಸ್ಪಿಟ್ಲಿಗೆ ಸೇರ್ಕೊಂಡಿದೀವಿ ಇನ್ಶೂರೆನ್ಸ್ ಮೇಲೆ ಅಂತಂದ್ರೆ ತುಂಬಾ ಬೆನಿಫಿಟ್ ಇದೆ, ನೀನ್ ಯಾಕೆ ಮಾಡಿಸ್ಕೊಂಡಿಲ್ಲ ಅಂತಂದ್ರೆ. ಅವಾಗ ನನ್ ಪ್ರೆಗ್ನೆಂಟ್ ಬೇರೆ ಆಯ್ತಾ. ಅವಾಗ ಆ ಟೈಮಲ್ಲಿ ಹೆಂಗ್ ಅನ್ಸ್ಬಿಡುತ್ತೆ, ಇನ್ಶೂರೆನ್ಸ್ ಅಪಾಟು ಎಷ್ಟು ಲಕ್ಷ ಕೋಟಿ ಕೊಟ್ಟು ಬದುಕ್ಸ್ಕೊಬಿಡೋಣ, ಅಯ್ಯೋ ಮನೆ ಮಠ ಮಾರಾದ್ರೂ ಬದುಕ್ಸ್ಕೊಬಿಡೋಣ ಅನ್ನೋ ಒಂದು ಲೆವೆಲ್ ನಮ್ದು ಯೋಚನೆ ಇರುತ್ತೆ. ಬಟ್ ಆ ರೀತಿ ಸುಮಾರು ಜನ ಮಾಡಿರ್ತಾರೆ ಆಯ್ತಾ. ಹಿಂಗಿರುವಾಗ ಏನಾಯ್ತು, ಸೊ ಎಲ್ಲನೂ ಕಾಲ ಕೈ ಎಲ್ಲ ಮೀರೋಗಿತ್ತು ನಮ್ಗೆ. ಆಯ್ತು, ನಾನು ಸ್ವಲ್ಪ ತಿಂಗ್ಳುಗಳು ಬಿಟ್ಟು ಯೋಚನೆ ಮಾಡಿದೆ, ಸೊ ಇನ್ಶೂರೆನ್ಸ್ ಇರ್ಬೇಕಿತ್ತು ಅಂತ. ನಾನು ಅವಾಗ ಪ್ರೆಗ್ನೆಂಟ್ ಇದ್ದೆ, ನಾನು ವಿಚಾರಿಸ್ದೆ ಇನ್ಶೂರೆನ್ಸ್ ನಾನು ಇವಾಗ ಮಾಡಿಸ್ಬೇಕು, ಸೊ ನನ್ಗೆ ಅಟ್ಲೀಸ್ಟ್ ನನ್ಗೆ ನನ್ನ ಮಗಳಿಗೆ ಮಾಡಿಸ್ಕೊಳ್ಳೋಣ ಅಂತ ವಿಚಾರಿಸ್ದೆ. ಸೊ ಪ್ರೆಗ್ನೆಂಟ್ ಇರೋವಾಗ ಇನ್ಶೂರೆನ್ಸ್ ಕೊಡಲ್ವಂತೆ ಅವರು. ನಾನು ವಿಚಾರಿಸ್ದೆ ಸುಮಾರು ಕಡೆ, ಬೇಕಿದ್ರೆ ನೀವು ಡೆಲಿವರಿ ಆದ್ಮೇಲೆ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ, ಹಂಗೆ ಹಿಂಗೆ ಮಗು ಹೆಸ್ರಲ್ಲಿ ಮಾಡಿಸಿ ಅಂತಂದ್ರು. ಇವಾಗ ಫ್ಯಾಮಿಲಿ ಪೂರ್ತಿ ಅಪ್ಪ ಅಮ್ಮ ಮಕ್ಳು ಈ ರೀತಿ ಎಲ್ಲ ಇನ್ಶೂರೆನ್ಸ್ ಇರುತ್ತೆ, ಮಕ್ಳಿಗೆ ಮಾತ್ರ ಇನ್ಶೂರೆನ್ಸ್ ಇರುತ್ತೆ, ಸಪ್ರೇಟ್ ಸಪ್ರೇಟ್ ಇರುತ್ತೆ ಎಲ್ಲ ಫ್ಯಾಮಿಲಿ. ಆ ಥರ ಯಾವುದು ನಮ್ಗೆ ಸೂಟಬಲ್ಲು ಮತ್ತೆ ತುಂಬಾ ಆಫರ್ಸ್ ಆ ಥರ ಎಲ್ಲ ಇರುತ್ತೆ. ನೋಡಿ ತಗೊಂಡ್ರೆ, ಒಳ್ಳೆ ಕಂಪ್ನಿಲಿ ನೋಡಿ ತಗೊಂಡ್ರೆ ತುಂಬಾ ಬೆನಿಫಿಟ್ಸ್ ಇರುತ್ತೆ ನಮ್ಗೆ. ಅದೊಂದು ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇವಾಗ ದೊಡ್ಡ ದೊಡ್ಡ ಶ್ರೀಮಂತ್ರನೇ ಇನ್ಶೂರೆನ್ಸ್ ಮಾಡಿಸ್ಕೊಂತಾರೆ, ನಮ್ಮಂತ ಬಡವರು ಮತ್ತೆ ಮಿಡಲ್ ಕ್ಲಾಸ್ ಇರೋರನ್ನೇ ತುಂಬಾ ತಾತ್ಸಾರ ಮಾಡ್ಬಿಡ್ತೀವಿ ನಾವು. ಏ ಬೇಡ ಬಿಡು, ಏನಕ್ ಬಿಡು, ಹಂಗೆ ಬಿಡು ಅನ್ಕೊಂಡು. ಬಟ್ ಇದ್ರೆ ಒಳ್ಳೇದು ಅಂತ ನಾನ್ ಹೇಳ್ತೀನಿ. ಆಮೇಲೆ ನಾನು ಹೇಳದ್ನಲ್ಲ ಅದೇ. ಆಮೇಲೆ ಇನ್ನ ಕೆಲವ್ರಿಗೆ ತುಂಬಾ ಡೌಟ್ಸ್ ಇದೆ, ಯಾವ್ದು ಇನ್ಶೂರೆನ್ಸ್ ಬರ್ಲೇ ಇಲ್ವಾ ನಿಮ್ಗೆ, ನಿಮ್ಮ ತುಂಬಾ ಕೇಳ್ತಾರೆ ನಂಗೆ, ಆಕ್ಸಿಡೆಂಟ್ ಆಯ್ತು ಅಲ್ವಾ, ಗಾಡಿ ಮೇಲ್ ಬರ್ಲಿಲ್ವಾ, ಹಂಗೆ ಹಿಂಗೆ ಅಂತ. ನಿಜ ಹೇಳ್ಬೇಕು ಅಂತಂದ್ರೆ ನಮ್ಮ ಯಜಮಾನ್ರಿಗೂ ಇನ್ಶೂರೆನ್ಸ್ ಇರ್ಲಿಲ್ಲ. Life insurance means health insurance ಯಾವ್ದು ಆತರ ಮಾಡ್ಸಿರ್ಲಿಲ್ಲ. ಅಂಡ್ ಗಾಡಿ ಗಾಡಿ ವಿಷಯಕ್ಕೆ ಬರೋದಾದ್ರೆ ಅದರಿಂದ 1 ರೂಪಾಯಿನೂ ಬಂದಿಲ್ಲ, ನಾವು ಅಪ್ಲೈನೂ ಮಾಡಿಲ್ಲ, ತಗೊಂಡು ಇಲ್ಲ. ಬಟ್ ಕೇಳಿದ್ವಿ, ಸೊ ಅದು ಬರಲ್ಲ ಅಂತ ಹೇಳಿದ್ರು. ನಮಗ್ ಥಾಟ್ ಬಂದಿದ್ದೇನು, ಅವರೇ ಹೋದ್ಮೇಲೆ ಬಿಡು ಬಿಟ್ಟಾಕು ಅಂತ ಅಂದ್ಬಿಟ್ಟು ಸುಮ್ನೆ ಆದ್ವಿ. ಕೆಲವ್ರು ಅನ್ಕೊಂಡಿರ್ಬೋದು ಲಕ್ಷ ಲಕ್ಷ ತಿಂದ್ಬಿಟ್ಟಿದ್ದಾರೆ ಅಂತ. ಯಾವ 1 ರೂಪಾಯಿನೂ ಬರ್ಲಿಲ್ಲ ಅದ್ರಲ್ಲಿ, ನಾವೇ ಬಿಟ್ಬಿಟ್ವಿ. ಇನ್ನು ಗಾಡಿ ವಿಷಯಕ್ಕೆ ಬರೋದಾದ್ರೆ ಏನಾಯ್ತು ಗಾಡಿ ಅಂತ ಸುಮಾರು ಜನ ಕೇಳ್ತಾರೆ. ನಾನು ಸುಮಾರು ಜನ ಕೇಳ್ತಾರೆ, ನಿಮ್ ಹಸ್ಬೆಂಡ್ ಗಾಡಿ ಇಲ್ವಾ, ಏನಾಯ್ತು ಏನಾಯ್ತು, ಹೆಂಗಾಯ್ತು, ಏನಾಯ್ತು. ಸೊ ಆ ಗಾಡಿ ವಿಷಯಕ್ಕೆ ಬರೋದಾದ್ರೆ ಆ ಗಾಡಿ ನನ್ನ ಹತ್ರ ಇಲ್ಲ. ಯಾಕೆ ಅಂತಂದ್ರೆ ನನಗೆ ನನ್ ಗಂಡ ಬಿದ್ದಿರೋದು ಆ ಗಾಡಿಯಿಂದ. ಸೊ ನನಗೆ ಆ ಗಾಡಿ ನೋಡಕ್ ಇಷ್ಟ ಇಲ್ಲ, ಆ ಗಾಡಿ ಮುಟ್ಟಕ್ ಇಷ್ಟ ಇಲ್ಲ, ಅದನ್ನ ಓಡ್ಸಕ್ಕೂ ನಂಗೆ ಇಷ್ಟ ಇಲ್ಲ. ನಾನು ಹೇಳ್ದೆ, ನಮ್ಮ ಮನೇಲಿ ಹೇಳ್ದೆ ನಾನು, ಸೇಲ್ ಮಾಡ್ಬಿಡಿ ಆ ಗಾಡಿನ ಅಂತ ಅನ್ಬಿಟ್ಟು. ಗಾಡಿ ಮಾತ್ರ ಏನು ಸ್ಕ್ರಾಚಸ್ ಆಗಿರ್ಲಿಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ. ಅಂತ ಗಾಡಿ ಅಂತ ಏನು ಡ್ಯಾಮೇಜ್ ಆಗಿರ್ಲಿಲ್ಲ ಆ ಗಾಡಿ. ಸೊ ನಮ್ಮ ಅತ್ತೆ ಏನ್ ಮಾಡಿದ್ರು, ಅದೇನೋ 9-10 ಸಾವಿರ ಏನೋ ಖರ್ಚಾಯ್ತು, ರಿಪೇರಿ ಮಾಡಿಸ್ಬಿಟ್ಟು ನಮ್ಮ ಮಾವ ಅವರ ತಂಗಿ ಅವ್ರಿಗೆ ಕೊಟ್ಟಿದಾರಂತೆ, ಅವ್ರು ಯೂಸ್ ಮಾಡ್ಕೊಂಡ್ಲಿ ಅಂತ ಅನ್ಬಿಟ್ಟು. ಸೊ ಅವತ್ ನಾನು ಒಂದು 3-4 ತಿಂಗಳ 6 ತಿಂಗಳು ಏನೋ ಹಿಂದೆ ನೋಡಿದ್ ನಾನು ಆ ಗಾಡಿನ. ಅವ್ರಿಗೆ ಹೇಳ್ದೆ ನಾನು, ನನ್ನ ಕಸಿನ್ಗೆ ಹೇಳ್ದೆ, ನೋಡಮ್ಮ ದಯವಿಟ್ಟು ನನ್ನ ಮಕ್ಕಳನ್ನ ಈ ಗಾಡಿನ ಮುಟ್ಟಿಸ್ಬೇಡ, ಅವ್ರನ್ನ ಕುಂಡಿಸ್ಬೇಡ, ದಯವಿಟ್ಟು ನೀನ್ ಅರ್ಥ ಮಾಡ್ಕೊ ಅಂತ ಅಂದೆ. ಸೊ ಆಯ್ತು ಅಕ್ಕ ಅಂತ ಅಂದ್ಲು. ಅಷ್ಟೇ, ಆ ಗಾಡಿ ಮ್ಯಾಟ್ರು ಮುಗ್ದೋಯ್ತು. ಕೆಲವ್ರು ಅನ್ಕೋಬೋದು ಬಂದಿರಬಹುದು ಅಂತ, ಅಂತವ್ರಿಗೆ ಈ ಕ್ಲಾರಿಟಿ ಇದೇ ವಿಡಿಯೋದಲ್ಲಿ ಕೊಡ್ತಾ ಇದೀನಿ. ಯಾವುದು ಬಂದಿಲ್ಲ, ಯಾವ ಇನ್ಶೂರೆನ್ಸು ನಾನ್ ತಗೊಂಡು ತಿಂದು ಶೋಕಿ ಮಾಡಿಲ್ಲ, ಓಕೆನಾ? ಇದೊಂದು ಕ್ಲಾರಿಟಿ ಸಿಕ್ತಾ. ಇನ್ನ ಒಂದು, ನನ್ನ ಗಂಡನ್ ಬ್ಯಾಂಕಿಂದ ಈ ಪ್ರಧಾನ್ ಮಂತ್ರಿ ಯೋಜನಾ ಈ ತರ ಎಲ್ಲ ಒಂದು 20 ರುಪೀಸ್ದು ತಿಂಗ್ಳು ಕಟ್ಟೋದು, 356 ರುಪೀಸು, 400 ರುಪೀಸ್, 600 ರುಪೀಸ್ ಈ ತರ ಎಲ್ಲ ಇರುತ್ತೆ ಕಟ್ಟೋದು. ವಿಚಾರಿಸಿ ನಿಮ್ ಬ್ಯಾಂಕ್ಗಳಲ್ಲಿ ಹೋಗಿ. ಸೊ ಅದೊಂದು ಕಟ್ಟಿದ್ರು ನನ್ ಗಂಡ, ತಿಂಗ್ಳು ಇಷ್ಟು ಕಟ್ಟಾಗುತ್ತೆ, ಆಕ್ಸಿಡೆಂಟ್ ಮತ್ತೆ ಏನೋ ಹೆಲ್ತ್ ಸಮಥಿಂಗ್ ಏನೋ ಅಂದ್ಬಿಟ್ಟು ಕಟ್ಟಿದ್ರು. ಅದರಿಂದ ನಾನು ಓಡಾಡಿದ್ದಕ್ಕೆ ಅಫಿಡವಿಟ್ ಎಲ್ಲ ಮಾಡಿಸಿ, ಅವಾಗ ನಾನು ಪ್ರೆಗ್ನೆಂಟ್ ಇದ್ದೆ, 8 ತಿಂಗಳೇನೋ ಇತ್ತೇನೋ ಅವಾಗ, ಎಲ್ಲ ಓಡಾಡಿ ಮಾಡಿದ್ದಕ್ಕೆ ಅದರಲ್ಲಿ ಒಂದು 2 ಲಕ್ಷ ಬಂತು. ಅದೇ ಬಂದಿದ್ದು. ಅದು ಬಂದಾದ್ಮೇಲೆ ಏನಾಯ್ತು, 1 ಲಕ್ಷ ನಮ್ಮ ಅತ್ತೆ ಕೊಟ್ಟೆ, ಇನ್ನೊಂದ್ ಲಕ್ಷ ನಾನು ಇಟ್ಕೊಂಡೆ. ಇಟ್ಕೊಂಡು ಏನ್ ಮಾಡ್ದೆ ಅಂತ ನೀವು ಕೇಳ್ಬೋದು. ಅದನ್ನ ತೆಗ್ಕೊಂಡು ನನ್ನ ಮಗಳಿಗೆ FD ಇಟ್ಟಿದ್ದೀನಿ. ಕ್ಲಾರಿಟಿ ಸಿಕ್ತಾ? ಅದನ್ನ ನಾನು ನನ್ನ ಶೋಕಿಗೆ ಅಂತ ಯೂಸ್ ಮಾಡಿಲ್ಲ, ಓಕೆನಾ? ಸುಮಾರು ಜನಕ್ಕೆ ಇದು ಒಂದು ಕೆಲವೊಂದು ವಿಷಯ ತುಂಬಾ ಕೊರಿತಾ ಇರುತ್ತೆ. ನಾನು ಅಲ್ಲಿಗಲ್ಲಿಗೆ ಕ್ಲಾರಿಟಿ ಕೊಟ್ಬಿಡ್ತೀನಿ, ಯಾವ್ದು ಇಟ್ಕೊಳ್ಳೋದಕ್ಕೆ ಹೋಗಲ್ಲ. ಇದನ್ನ ನಾನು ಫಸ್ಟಿಗೆ ಕೊಡ್ಬೇಕಿತ್ತು, ಆದ್ರೆ ಇವತ್ತು ಕೊಟ್ಟಿದ್ದೀನಿ ನಾನು. ನಾನು ಯಾವ್ದು ಇಟ್ಕೊಳ್ಳಲ್ಲ, ಓಕೆನಾ? ಈ ಇನ್ಶೂರೆನ್ಸ್ ಎಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ರೀತಿ ಎಲ್ಲ ಬೆನಿಫಿಟ್ಸ್ ಇರುತ್ತೆ, ಈ ರೀತಿ ಎಲ್ಲ ಇದಿರುತ್ತೆ, ಮಾಡ್ಕೊಳ್ಳಿ. ಅದು ಬಿಟ್ಟು ಬೇರೆ ಇನ್ನೇನು ಕ್ಲೇಮ್ಸ್ ಆಗಿಲ್ಲ, ಆಯ್ತಾ?
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಈ ಬ್ಯಾಂಕ್ಗಳಲ್ಲಿ ಇಯರ್ಲಿ 500, 1000, 2000 ಈ ಥರ ಕಟ್ಟೋದು ಒಂದು ಪಾಲಿಸೀಸ್ ಇರುತ್ತೆ. ಇವಾಗ ಸಪೋಸ್ ನಾವು 1,000 ಕಟ್ಟಿರ್ತೀವಿ ಅಂತ ಅನ್ಕೊಳ್ಳಿ, ನಾವೇನಾದ್ರೂ ಅಕಸ್ಮಾತ್ ಇನ್ ಕೇಸ್ ಹೋದ್ರೆ ನಾವು ಯಾರು ನಾಮಿನಿ ಕೊಟ್ಟಿರ್ತೀವಿ ಅವ್ರಿಗೆ 10 ಲಕ್ಷ ಬರುತ್ತೆ. ಸಪೋಸ್ 2000 ಕಟ್ಟಿದೀವಿ ಅಂತಂದ್ರೆ ನಾವು ಹೋದ್ರೆ ಅವ್ರಿಗೆ 20 ಲ್ಯಾಕ್ಸ್ ಬರುತ್ತೆ. ಆ ರೀತಿ ಒಂದು ಸ್ಕೀಮ್ಸ್ ಇದೆ ಅದರಲ್ಲಿ. ಬಟ್ ನಾವ್ ಇರೋವರೆಗೂ ಅದನ್ನ ಕಟ್ಕೊಂಡು ಹೋಗ್ಬೇಕು. ಏನಾದ್ರೂ ಡಿಸೇಬಲ್ ಆದ್ರೆ ಇಲ್ಲ ಕೈ ಕಾಲು ಆ ತರ ಹೋದ್ರೆ ಅದ್ರಲ್ಲಿ ಒಂದು ಹಾಫ್ ಅಮೌಂಟು, ಈ ರೀತಿ ಎಲ್ಲ ತುಂಬಾ ಬೆನಿಫಿಟ್ಸ್ ಇದಾವೆ. SBI bank, Canara bank, ಯಾವುದೇ ಬ್ಯಾಂಕ್ ಆಗಿರ್ಬೋದು, ವಿಚಾರಿಸಿ, ಪೋಸ್ಟ್ ಆಫೀಸಲ್ಲಿ ವಿಚಾರಿಸಿ, ಬ್ಯಾಂಕಲ್ಲಿ ವಿಚಾರಿಸಿ, ಅಂಡ್ LIC agents ಹತ್ರ ತುಂಬಾ ಹುಷಾರಾಗಿ ವಿಚಾರಿಸ್ಬೇಕು. ಮೇನ್ ನಾನು ಹೇಳೋದು ಬ್ಯಾಂಕ್, ಪೋಸ್ಟ್ ಆಫೀಸ್ ಓಕೆ, ಓಕೆನಾ, ಸೇವಿಂಗ್ಸ್ ಮಾಡೋದಕ್ಕೆ, RD ಎಲ್ಲ ಓಪನ್ ಮಾಡೋದಕ್ಕೆ. ಬಟ್ ನೀವು LIC ಏಜೆಂಟ್ನ ನೀವು ಕನ್ಸಲ್ಟ್ ಮಾಡ್ತೀರಾ ಅಂತಂದ್ರೆ ತುಂಬಾ ಹುಷಾರಾಗಿರ್ಬೇಕು, ತುಂಬಾ ಹುಷಾರಾಗಿ ನೀವು ನಿಮ್ಮ ಅಮೌಂಟ್ನ ಇನ್ವೆಸ್ಟ್ ಮಾಡಬೇಕು. ಈ ಕೆಲವೊಂದು ನಾವು ಹೆಲ್ತ್ ಇನ್ಶೂರೆನ್ಸ್ ಹಾಕೊಂಡಾಗ ಅದ್ರಲ್ಲಿ ನಮಗೆ ಇದು ರೂಮ್ದು ಚಾರ್ಜಸ್, OPD, ತುಂಬಾ ತುಂಬಾನೇ ಚಾರ್ಜಸ್ ಇರುತ್ತೆ. ಏನೇ ಕಾಯಿಲೆ ಬಂದ್ರೂ ಎಲ್ಲಾನು ಅದ್ರಲ್ಲೇ ಕವರ್ ಆಗುವಂಥದ್ದು ಇರುತ್ತೆ, ಮೆಡಿಸಿನ್ಸ್ ಸಪ್ರೇಟ್ ಇರುತ್ತೆ, ಈ ರೀತಿ ಎಲ್ಲ ತುಂಬಾನೇ ಇರುತ್ತೆ. ವಿಚಾರಿಸಿ ಫಸ್ಟ್, ಆಯ್ತಾ? ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ಬಟ್ ನಾನು LIC health insurance ಅಂತ ನೋಡಿದೆ. ನಾನು ಒಂದಷ್ಟು ಪಾಯಿಂಟ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಯಾವುದು ಆಪ್ಟ್ ಮಾಡಿದ್ರೆ ಒಳ್ಳೇದು ನನಗೆ ನನ್ನ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು. ಸೊ ನಾನು ನೆಕ್ಸ್ಟ್ ಅದನ್ನ ಯಾವುದು ನಾನು ಆಪ್ಟ್ ಮಾಡಿ ನಾನು ಇನ್ವೆಸ್ಟ್ ಮಾಡ್ತಾ ಇದ್ದೀನಿ ಅಂತ ನಿಮಗೂ ಸಹ ನಾನು ಅಪ್ಕಮಿಂಗ್ ಅಲ್ಲಿ ಹೇಳ್ತೀನಿ. ಸೊ ಇರಬೇಕು, ಆ್ಯಕ್ಚುಲಿ ಇರಬೇಕು. ಇವಾಗ ನೋಡಿ, ನಾನು ಸಿಂಗಲ್ ಪೇರೆಂಟ್ ಆಗಿರೋದ್ರಿಂದ ನನಗೆ ಯಾರ ಮೇಲೂ ಡಿಪೆಂಡ್ ಆಗಕ್ಕೆ ಇಷ್ಟ ಇಲ್ಲ. ಏನೇ ಒಂದು ಹೆಲ್ತ್ ಇಶ್ಯೂಸ್ ಆ ಥರ ಏನಾದರೂ ನನಗೆ ಬಂತು, ಸೊ ಅವಾಗ ನನಗೆ ಹೇಳ್ತಾ ಇದ್ದೀನಲ್ಲ, ನಾನು ಮುಂಚೆ ಹೆಂಗೋ ಏನೋ, ಬಟ್ ಇವಾಗ ನನಗೆ ಯಾರ ಮೇಲೂ ಡಿಪೆಂಡ್ ಆಗಕ್ಕೆ ಇಷ್ಟ ಇಲ್ಲ. ಸೊ ನನಗೆ ಏನೇನು ಒಂದು ಸೆಕ್ಯೂರಿಟಿ ಸೆಕ್ಯೂರ್ ಅಂತ ಬೇಕು ಅದನ್ನ ನಾನೇ ಮಾಡ್ಕೋಬೇಕು ಅಲ್ವಾ? ಸೊ ಹಂಗಾಗಿ ಇವಾಗ ನಮ್ಮ ಮಕ್ಳಿಗೆ ನಾವೇನೆ. ಸೊ ಹಂಗಾಗಿ ಯಾರ ಮೇಲೂ ಡಿಪೆಂಡ್ ಆಗಕ್ ಹೋಗ್ಬೇಡಿ. ಅದೊಂದು ಪರಿಸ್ಥಿತಿ ಬರುತ್ತೆ, ಡಿಪೆಂಡ್ ಆಗ್ಲೇಬೇಕು ಅನ್ನೋ ಒಂದು ಪರಿಸ್ಥಿತಿ ಬರುತ್ತೆ. ಆ ಪರಿಸ್ಥಿತಿಗೆ ನಾವ್ ಏನಕ್ಕೆ ಹೋಗ್ತೀವಿ? ನಮ್ಮ ಹತ್ರ ಒಂದು ಸೇವಿಂಗ್ಸ್ ಇರಲ್ಲ, ನಮ್ಮ ಹತ್ರ ಒಂದು ಕ್ಯಾಲ್ಕುಲೇಷನ್ ಇರಲ್ಲ, ಒಂದು ಫರ್ಮ್ ಡಿಸಿಷನ್ಸ್ ಇರಲ್ಲ. ಅವಾಗ ತಿಂದು, ಅವಾಗ ಎಲ್ಲೋ ಕಾಸು ಬರುತ್ತೆ, ಅವಾಗ ತಿನ್ನು, ಅವಾಗ ಕುಡಿ, ಅವಾಗ ಮಲ್ಕೋ, ಅಷ್ಟೇ ಲೈಫ್ ಆಗ್ಬಾರ್ದು. ನಾನ್ ಹೇಳೋದು, ನೀವ್ ಅನ್ಕೋಬೋದು ಏನ್ ಇವಾಗ ಇವ್ಳು ಇಷ್ಟೆಲ್ಲ ಮಾತಾಡ್ತಾಳೆ, ಏನು ಜೀವನ ನೋಡಿದಾಳೆ ಹಂಗೆ ಹಿಂಗೆ ಅಂತ. ಬಟ್ ನಾನು ಅವಾಗಿಂದನೂ ಹಿಂಗೇನೆ ಕ್ಯಾಲ್ಕುಲೇಷನ್. ಯಾಕಂದ್ರೆ ನಮ್ಮ ಅಪ್ಪ ಅಮ್ಮ ನಮಗ್ ಬೆಳ್ಸಿರೋದ್ ಆ ತರ, ನಾವೆಲ್ಲ ಸುತ್ತಮುತ್ತಲು ನಾವು ನೋಡಿರೋದೇ ಈ ತರ ನಾವು. ಸೊ ಇವಾಗ ಮಕ್ಳು ಹುಟ್ದಾಗಿಂದ ಈ ತರ ಆಗ್ಬಿಟ್ಟಿದೀನಿ ಅಂತಲ್ಲ, ಹೌದು, ಮುಂಚೆನೂ ಹಂಗೆ ಇದ್ದೆ, ಬಟ್ ಮಕ್ಳಾದ್ಮೇಲಂತೂ ಇನ್ನೂ ಜಾಸ್ತಿ ಹಂಗೆ ಹಿಂಗೆ. ಬಟ್ ಇರ್ಬೇಕು ಸೇವಿಂಗ್ಸ್, ಕ್ಯಾಲ್ಕುಲೇಷನ್ಸ್, ಮತ್ತೆ ನಮ್ಮ ಮಕ್ಳಿಗೆ ಏನ್ ಸೆಕ್ಯೂರ್ ನಾವು ಮಾಡ್ಬೇಕು ಆ ರೀತಿ ಎಲ್ಲ ಸೆಕ್ಯೂರ್ನೆಸ್ ಮಾಡ್ಬೇಕು. ಅಂಡ್ ಇನ್ನ ಒಂದ್ ಹೇಳ್ತೀನಿ, ಈ ಪೋಸ್ಟ್ ಆಫೀಸಲ್ಲಿ ಗಂಡು ಮಕ್ಳಿಗೆ ಹೆಣ್ಮಕ್ಳಿಗೆ ಇದರಲ್ಲೇ ಹೇಳ್ತೀನಿ ನಾನು. ಇನ್ನ ಒಂದು ವಿಡಿಯೋ ಡೀಟೇಲ್ ಬೇಕು ಅಂದ್ರೆ ಮಾಡಿ ಹೇಳ್ತೀನಿ ನಾನು. PPF ಅಂತ ಗಂಡ್ ಮಕ್ಳಿಗೆ ಓಪನ್ ಮಾಡ್ಬೋದು, ಸುಕನ್ಯಾ ಸಮೃದ್ಧಿ ಅಂತ ನಾವು ಹೆಣ್ಮಕ್ಳಿಗೆ ಓಪನ್ ಮಾಡ್ಬೋದು. ನೋಡಿ, ತುಂಬಾ ಸೇವಿಂಗ್ಸ್ ಇರುತ್ತೆ, ತುಂಬಾ ಪ್ಲಾನಿಂಗ್ಸ್ ಇರುತ್ತೆ. ಇದೆಲ್ಲ ನಮ್ಗೆ ಟೈಮ್ ಬೀಯಿಂಗ್ ಯೂಸ್ಫುಲ್ ಆಗುತ್ತೆ. ಇದೆಲ್ಲ PPF open ಮಾಡಿದ್ರೆ ಏನ್ ಗೊತ್ತಾ, ತುಂಬಾ ಬೆನಿಫಿಟ್ಸ್ ಇರುತ್ತೆ, ಸಿಕ್ಕಾಪಟ್ಟೆ ಇರುತ್ತೆ. ಇದು ಇನ್ ಡೀಟೇಲ್ ಬೇಕು ಅಂತಂದ್ರೆ ನಾನು ಖಂಡಿತ ಹೇಳ್ತೀನಿ ಮುಂದಿನ ವಿಡಿಯೋಸ್ ಅಲ್ಲಿ. ಸೊ ಇವತ್ತಿನ ಒಂದು insurance, health insurance, life insurance ನಮ್ಮ ಲೈಫಲ್ಲಿ, ನನ್ನ ಲೈಫಲ್ಲಿ ಹೆಂಗ್ ಇಂಪ್ಯಾಕ್ಟ್ ಆಯ್ತು, ಬಟ್ ಎಲ್ಲಾರು ಮಾಡಿಸ್ಲೇಬೇಕು. ನಾನು ಅದೊಂದು ಅಲ್ಟಿಮೇಟ್ ಆಗಿ ಹೇಳ್ತೀನಿ. ವಯಸ್ಸಾದ್ಮೇಲೆ ಅಂತ ಅಲ್ಲ, ಚಿಕ್ಕ ಒಂದ್ ಇಯರ್ ಪಾಪುಯಿಂದ ಮಾಡ್ಸೋರು ತುಂಬಾನೇ ಒಳ್ಳೇದು ನಮ್ಗೆ. ಬಟ್ ಇಷ್ಟಿಷ್ಟು ಅಮೌಂಟ್ಸು ಅಂತ ಇರುತ್ತೆ. ಕೆಲವ್ರಿಗೆ ಕೇಪಬಿಲಿಟಿ ಇರುತ್ತೆ, ಕೆಲವ್ರು ಕೇಪಬಲ್ ಇರಲ್ಲ. ಆ ಟೈಮಲ್ಲಿ ಏನೋ ಒಡವೆ ವಸ್ತ್ರ ಏನೋ ಒಂದ್ ಸೇವಿಂಗ್ಸ್ ಮಾಡಿರೋ ತಗೊಂಡೋಗಿ ಇಟ್ಬಿಟ್ಟು ಆ ಟೈಮ್ಗೆ ಏನೋ ಒಂದ್ ಸವರ್ಸ್ಬಿಡ್ತೀವಿ. ಆದ್ರೆ ಅದ್ ಮಾಡ್ತೀವಿ ಅಂತಂದ್ರೆ ತಿರ್ಗಾ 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 ಸಾಲ ಬಡ್ಡಿ ಆ ತರ ಆಗ್ಬಿಡುತ್ತೆ. ಕೆಲವ್ರು ಬುದ್ಧಿವಂತರು ಇರ್ತಾರೆ, ಕೆಲವರು ನಮ್ ತರ ದಡ್ರಿರ್ತಾರೆ. ಸೊ ಅಟ್ಲೀಸ್ಟ್ ಇವಾಗಿಂದನಾರು ಬುದ್ಧಿವಂತರ ಆಗ್ಬೇಕು ನಾವು. ತುಂಬಾ ಒಳ್ಳೊಳ್ಳೆ ಹಾಸ್ಪಿಟಲ್ ಅಲ್ಲಿ ಫೆಸಿಲಿಟೀಸ್ ಇದಾವೆ, ನಾವು ಯೂಸ್ ಮಾಡ್ಕೊಬೋದು ಇನ್ಶೂರೆನ್ಸ್ ಮುಖಾಂತರ. ಯಾಕಂದ್ರೆ ನಾವು ಕಟ್ಟೋ ದುಡ್ಡೇನೆ ಅದು, ಬೇರೆ ಇನ್ನೇನು ಅಲ್ಲ, ನಮ್ ದುಡ್ಡೇನೆ ಕಟ್ಟಿ ನಾವು ಇದ್ ಮಾಡಿಸ್ತಾ ಇರೋದು ಅಲ್ವಾ. ಸೊ don't hesitate ಅಷ್ಟೇ. ಇನ್ಶೂರೆನ್ಸ್ ಮಾಡಿಸ್ಬೇಕಾ ಮಾಡಿಸ್ಬಾರ್ದಾ ಹೆಸಿಟೇಟ್ ಮಾಡ್ಕೊಂಬೇಡಿ, ಮಾಡಿಸಿ, ಖಂಡಿತ ಮಾಡಿಸಿ, ಉಪಯೋಗ ಆಗುತ್ತೆ. ಸೊ ಯಾರ ಮುಂದೆನೂ ಕೈ ಚಾಚೋ ಪರಿಸ್ಥಿತಿ ಬರಲ್ಲ ಆ ಒಂದು ಟೈಮಲ್ಲಿ. ಏನೋ ಸಪೋಸ್ ನಮ್ಗೇನೋ ಆಯ್ತು, ಇಲ್ಲ ಹಾಸ್ಪಿಟ್ಲಿಗೆ ಹೋದ್ವಿ, ಒಂದು ಆ ಪರಿಸ್ಥಿತಿಯಿಂದ ಸ್ವಲ್ಪ ಆಬ್ವಿಯಸ್ ಆಗಿ. ಸೊ ಈ ವ್ಲಾಗಲ್ಲಿ, ಈ ವಿಡಿಯೋದಲ್ಲಿ ನಾನು ಒಂದು ಇನ್ಫಾರ್ಮೇಶನ್ ನಿಮಗೆ ಹೇಳ್ಬೇಕಿತ್ತು. ಸೊ ನಾನು ಒಂದು ಪಟ್ಟಿರೋ ಒಂದು ಹೇಳ್ಬೇಕಿತ್ತು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಹೇಳಿದೀನಿ. ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನೂ ಸಹ ನನಗೆ ಕಮೆಂಟ್ ಮಾಡಿ, ಓಕೆನಾ? ಏನೋ ಚಿಕ್ಕ ಹುಡ್ಗಿ ಹೇಳ್ತಾಳೆ, ಅಯ್ಯೋ ಏನೋ ಹೇಳ್ತಾಳೆ ಅಂತ ಸುಮಾರು ಜನ ಅನ್ಕೊಬೋದು. ಬಟ್ ಎಲ್ಲಾರ್ಗೂ ಅನುಭವ ಆಗಿರುವಂಥದ್ದೇ ಇದು. ಎಲ್ಲಾರ ಮನೆಗಳು, ಪ್ರತಿಯೊಬ್ರು ಮನೆಗಳಲ್ಲೂ ಆಗಿರುವಂತ ಅನುಭವ ಇದು. ಸೊ ಯಾರು ಕೂಡ ನೆಗ್ಲೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ ದಯವಿಟ್ಟು. ತುಂಬಾ ಒಳ್ಳೊಳ್ಳೆ ಹಾಸ್ಪಿಟ್ಲಲ್ಲಿ ಫೆಸಿಲಿಟೀಸ್ ಸಿಗುತ್ತೆ ನಮ್ಗೆ ಇನ್ಶೂರೆನ್ಸ್ ಮಾಡಿಸಿದ್ರೆ, ಖಂಡಿತ ಮಾಡಿಸಿ. ಈ ಕಣ್ಣು ಆಪ್ರೇಷನ್ನು ಮತ್ತೆ ಕಾಲು ಕೈ ಏನೇ ಆಗಿರ್ಬೋದು, ಆಕ್ಸಿಡೆಂಟ್ಸ್, ಮೈನರ್ ಮೇಜರ್ ಪ್ರತಿ ಒಂದಕ್ಕೂ ಸಿಗುತ್ತೆ ನಮ್ಗೆ. ಸೊ ಆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much.